ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorials ಪ್ರೀತಿಯ ಸ್ವಾಗತವನ್ನ ಕೋರ್ತಾ, PSTR GPSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಹೊಸ C&R rule ಈಗ ಆಲ್ರೆಡಿ ಪ್ರಕಟಗೊಂಡಿದೆ. ಸೊ ಅದರ ಪ್ರಕಾರವಾಗಿ ನಾವು ಯಾವ ರೀತಿಯಾಗಿ ಮೆರಿಟ್ ಅನ್ನ ಲೆಕ್ಕ ಮಾಡಬಹುದು, ಲೆಕ್ಕ ಮಾಡುವಂತ ವಿಧಾನ ಹೇಗೆ? ಸೊ ನಾವೀಗ ಆಲ್ರೆಡಿ ನಮ್ಮ ಹತ್ರ ಒಂದಿಷ್ಟು ಡಿಗ್ರಿದು ಅಥವಾ PUCದು ಅಥವಾ D.Ed ಅಥವಾ B.Ed ಸಂಬಂಧಪಟ್ಟಂತೆ ಇವೆಲ್ಲ ಅಂಕಗಳು ನಮ್ಮ ಹತ್ರ ಇದೆ. ಸೊ ಈ ಅಂಕಗಳನ್ನ ಹೊಸ C&R ನಿಯಮದ ಪ್ರಕಾರವಾಗಿ ನಮ್ಗೆ ಆಲ್ರೆಡಿ ಎಷ್ಟು ಅಂಕಗಳು ನಮ್ಮ ಕೈಯಲ್ಲಿದೆ, ಇನ್ನೆಷ್ಟು ಅಂಕಗಳನ್ನ ನಾವು CET ನಲ್ಲಿ ಗಳಿಸಿದ್ರೆ ನಾವು ಮುಂಬರುವಂತಹ ಶಿಕ್ಷಕರ ನೇಮಕಾತಿಯಲ್ಲಿ ಒಂದು ಹುದ್ದೆಯನ್ನ ಪಕ್ಕಾ ಮಾಡ್ಕೊಳ್ಬೋದು ಅನ್ನೋ ಸಂಬಂಧಪಟ್ಟಂತೆ. ಸೊ ನೀವು ಈ ಒಂದು ಲೆಕ್ಕವನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನೀವು ವರ್ಕೌಟ್ ಮಾಡಿದ್ದೇ ಆದ್ರೆ 100% ಮುಂಬರುವಂತಹ ಒಂದು ಶಿಕ್ಷಕರ ನೇಮಕಾತಿಯಲ್ಲಿ ಒಂದು ಹುದ್ದೆ ನಿಮಗೆ ಫಿಕ್ಸ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಕಂಪ್ಲೀಟ್ಲಿ ಒಂದು ವಿಡಿಯೋ ನೋಡಿ, ಕಂಪ್ಲೀಟ್ ಆಗಿ ಯಾವ ರೀತಿಗೆ ಮೆರಿಟ್ ಅನ್ನ ಲೆಕ್ಕ ಹಾಕ್ಬೇಕು ಅನ್ನೋದನ್ನ ಇನ್ ಡೀಟೇಲ್ ಆಗಿ ಅತ್ಯಂತ ಸರಳವಾಗಿ ನಿಮ್ಗೆ ಹೇಳ್ಕೊಡ್ತೀನಿ, ಓಕೆನಾ? ಸೊ ಹಾಗಾಗಿ ನಮ್ಮ ಚಾನಲ್ ಅನ್ನ ಮೊದಲ ಬಾರಿಗೆ ಯಾರಾದ್ರೂ ಕೂಡ ನೋಡ್ತಾ ಇದ್ರೆ ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ KR Tutorials ಕಡೆಯಿಂದ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ತರಗತಿಗಳನ್ನ ಕೊಡ್ತಾ ಇದ್ದೀವಿ. ಅದು HSTR ಆಗಿರ್ಬೋದು ಅಥವಾ GPSTR ಆಗಿರ್ಬೋದು ಅಥವಾ PSTR ಆಗಿರ್ಬೋದು. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಹಾಗೆ TET ಆಗಿರ್ಲಿ. ಸೊ ನಿಮ್ಗೆ 6 ತಿಂಗಳ ಕೋರ್ಸ್ ಬೇಕು ಅನ್ನೋದಾದ್ರೆ, 6 ತಿಂಗಳ ಕೋರ್ಸ್ ಬೇಕನ್ನೋದ್ರೆ ಯಾವ್ದಾದ್ರು ಒಂದು ಕೋರ್ಸ್ ನಿಮ್ಗೆ ಕೇವಲ 1499 ರೂಪಾಯಿಗೆ ಸಿಗ್ತಾ ಇದೆ. ಕೇವಲ 1490 ರೂಪಾಯಿಗೆ ಸಿಗ್ತಾ ಇದೆ. ಸೊ ಇನ್ಕ್ಲೂಡಿಂಗ್ ನಿಮ್ಗೆ GPSTR ಬಂದ್ರೆ paper 1, paper 2, paper 3, HSTR ಬಂದ್ರೆ ಪೇಪರ್ 1, ಪೇಪರ್ 2, PSTR ಬಂದ್ರೆ ಕಂಪ್ಲೀಟ್ ಏನ್ ಸಿಲೆಬಸ್ ಇದೆಯಾ ಅವುಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳು ಸಿಗುತ್ತೆ. ಸೊ ಇದರಲ್ಲಿ ಯಾವ್ದಾದ್ರು ಒಂದು ಕೋರ್ಸ್ ನಿಮ್ಗೆ ಲಭ್ಯ ಆಗುತ್ತೆ 1499 ರೂಪಾಯಿಗೆ, ಓಕೆನಾ? ಸೊ ಈ ತರಗತಿಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಅಪ್ಲೋಡ್ ಆಗಿದೆ. ವಿತಿನ್ ನಿಮ್ಗೆ ಏನ್ ಎಕ್ಸಾಮ್ ಬರುತ್ತೆ, ಎಕ್ಸಾಮ್ ಒಳಗಡೆ ಎಲ್ಲವೂ ಕೂಡ ನಿಮ್ಗೆ ಕೈ ಸೇರುತ್ತೆ. ಜೊತೆಗೆ ನೀವು ಜಾಯಿನ್ ಆದ ತಕ್ಷಣ ಇಮಿಡಿಯೇಟ್ಲಿ ನಿಮ್ಗೆ 70 to 80% syllabus complete ಆಗಿರುವಂತಹ ವಿಡಿಯೋಗಳು ನಿಮಗೆ ಸಿಗುತ್ತೆ. ನಂತರ ಎಲ್ಲಾ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಹೋಗುತ್ತೆ. MCQ ಪ್ರತಿನಿತ್ಯ ನಿಮಗೆ ಲೈವ್ ಅಲ್ಲಿ ಡಿಸ್ಕಷನ್ಸ್ ಇರುತ್ತೆ, 50+ ನಿಮಗೆ ಟೆಸ್ಟ್ ಸೀರೀಸ್ ಇರುತ್ತೆ, ಕೀ ಪಾಯಿಂಟ್ಸ್ ನೋಟ್ಸ್ ಇರುತ್ತೆ, ಇವೆಲ್ಲವೂ ಕೂಡ ಒಂದೇ ವೇದಿಕೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ತಡ ಮಾಡಬೇಡಿ, ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ರೆ ಕೂಡಲೇ ಜಾಯಿನ್ ಆಗಿ. ಸೊ ನೇರವಾಗಿ ನೀವು KR Tutorial app ನ ಪ್ಲೇ ಸ್ಟೋರ್ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ಕೂಡ ಪೇಮೆಂಟ್ ಮಾಡಬಹುದು. ಸೊ ನಿಮ್ಗೆ ಇನ್ಕ್ಲೂಡಿಂಗ್ GST 1550 ರೂಪಾಯಿ ಬರುತ್ತೆ. ಸೊ ಅಲ್ಲೇ ಪೇಮೆಂಟ್ ಮಾಡಿ ಜಾಯಿನ್ ಆಗಿ ಗೆಟ್ this course ಅಥವಾ ಬೈ now ಅಂತ ಬರುತ್ತೆ. ಸೊ KR Tutorials app ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಡೀಟೇಲ್ಸ್ ಅನ್ನ ಕೇಳುತ್ತೆ, ಡೀಟೇಲ್ಸ್ ಅನ್ನ ಫಿಲ್ ಮಾಡ್ಕೊಳ್ಳಿ. ಆ ನಂತರ ನಿಮ್ಗೆ ಯಾವ ಕೋರ್ಸ್ ಬೇಕು ಆ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಬೈ this course ಅದು ಬೈ now ಅಥವಾ ಗೆಟ್ this course ಅಂತ ಬರುತ್ತೆ. ಅಲ್ಲೇ ಕ್ಲಿಕ್ ಮಾಡ್ಕೊಂಡು ಪೇಮೆಂಟ್ ಮಾಡಿ ಜಾಯಿನ್ ಆಗೋದು. ಅಥವಾ ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂತ ನಂಬರ್ ಅನ್ನ ಸಂಪರ್ಕವನ್ನು ಮಾಡಬಹುದು. ಈಗ ಆಲ್ರೆಡಿ ಎಲ್ಲಾ ತರಗತಿಗಳು ಪ್ರಾರಂಭವಾಗಿದೆ ಅಂತ ಹೇಳ್ತಾ, ಹಾಗೆ GPSC ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ಪತ್ರಿಕೆಗೆ ಸಂಬಂಧಪಟ್ಟಂತ ಪತ್ರಿಕೆ 2 ಈಗ ಆಲ್ರೆಡಿ ತಮ್ಮ ಮಾರ್ಕೆಟ್ ಅಲ್ಲಿ ಲಭ್ಯ ಇದೆ. ಟಾಪ್ ಎಕ್ಸಾಮ್ಸ್ ಕಡೆಯಿಂದ ಈ ಪುಸ್ತಕ ನಿಮಗೆ ಸಿಗ್ತಾ ಇದೆ. ಸೊ ಕಂಪ್ಲೀಟ್ಲಿ ಈ ಒಂದು ಬುಕ್ಸ್ ಅನ್ನ ಬೈ ಮಾಡಬೇಕಾದ್ರೆ ಟಾಪ್ ಎಕ್ಸಾಮ್ಸ್ ಅಂತ ಮೇಲ್ಭಾಗದಲ್ಲಿ ಬರ್ದಿರುತ್ತೆ, ಅದನ್ನ ನೋಡ್ಕೊಂಡು ಬೈ ಮಾಡ್ಕೊಳ್ಳಿ. ಅತ್ಯಂತ 360 ಡಿಗ್ರಿಯಲ್ಲಿ ಸುಲಭವಾಗಿ ವಿಶ್ಲೇಷಣೆ ಕೊಟ್ಟಿರುವಂತದ್ದು. ಸೊ ಇಂದಿನ 7 ವರ್ಷಗಳ ಒಂದು ವಿಶ್ಲೇಷಣೆ ಇರುತ್ತೆ. ಸೊ ಎಲ್ಲರೂ ಕೂಡ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೇರವಾಗಿ ಈಗ ವಿಚಾರಕ್ಕೆ ಹೋಗೋಣ. ಸೊ ನಮ್ಗೆ ನಿನ್ನೆ ಬಿಟ್ಟು ಬಂದಂತಹ ಒಂದಿಷ್ಟು ಮಾಹಿತಿ ಪ್ರಕಾರವಾಗಿ ಅಥವಾ ನಮಗೆ C&R rules ಪ್ರಕಾರವಾಗಿ ಈ ರೀತಿಯಾಗಿದೆ. ಅಂದ್ರೆ ಒಂದು CET ಇಂದ 70% ಅನ್ನು ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಈ ಒಂದು TET ಆಗಿರ್ಲಿ ಅಥವಾ CTET ಆಗಿರ್ಲಿ, ಇದರಿಂದ 20% ಅನ್ನ ತಗೊಳ್ತಾರೆ ಒಂದು ಮೆರಿಟ್ ಅನ್ನ ಲೆಕ್ಕ ಮಾಡೋದಕ್ಕೋಸ್ಕರ, ಮೆರಿಟ್ ಅನ್ನ ಆ ಒಂದು ನಿಮ್ಮ ಕನ್ಸಿಡರ್ ಮಾಡೋದಕ್ಕೋಸ್ಕರ. ಸೊ PUC ಇಂದ 8%, ಹಾಗೆ D.Ed ಇಂದ 2% ತಗೊಂತಾರೆ. ಅಂದ್ರೆ ಬ್ಯಾಕಪ್ ಸ್ಕೋರ್ 10% ಇರುತ್ತೆ. ಓಕೆನಾ? ಇದು PSTR ಸಂಬಂಧಪಟ್ಟಂತೆ. ಹಾಗೆ GPSTR ಸಂಬಂಧಪಟ್ಟಂತೆ CET ಇಂದ 70% ನಿಮ್ಗೆ ಏನ್ ತಗೊಂತಾರೆ, ಈ ಒಂದು ಮೆರಿಟ್ ಲೆಕ್ಕ ಹಾಕೋದಕ್ಕೆ ತೆಗೆದುಕೊಳ್ತಾರೆ. ಅಥವಾ ಮೆರಿಟ್ ಅನ್ನ ನಮ್ಗೆ ಏನು ಆ ಒಂದು ಮೆರಿಟ್ ಲಿಸ್ಟ್ ಅನ್ನ ತಯಾರು ಮಾಡೋದಕ್ಕೆ CET ಇಂದ 7% ತಗೊಂತಾರೆ, 70%. ಹಾಗೆ TET ಅಥವಾ CTET ಇಂದ 20%, ಅದು ನೀವು TET ಆದ್ರೂ ಎಲಿಜಿಬಲ್ ಆಗಿರ್ಬೋದು ಅಥವಾ CTET ಆದ್ರೂ ಎಲಿಜಿಬಲ್ ಆಗಿರ್ಬೋದು, ಅದರಿಂದ 20%. 20% ಯಾವ ರೀತಿ ತಗೊಂತಾರೆ ಸರ್, ಅವೆಲ್ಲವೂ ಕೂಡ ಈಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ವೇಟ್ ಮಾಡಿ. ಹಾಗೆ ಡಿಗ್ರಿಯಿಂದ 8% ತಗೊಂತಾರೆ. ಹಾಗೆ D.Ed ಅಥವಾ ಒಂದು B.Ed ಇಂದ 2% ತೆಗೆದುಕೊಳ್ತಾರೆ. ಓಕೆನಾ? ಇದನ್ನ ಯಾವ ರೀತಿ ನಾವು ಲೆಕ್ಕ ಮಾಡಬೇಕು? ಸೊ ಇಷ್ಟಿಷ್ಟು ನಮ್ಗೆ ಆಲ್ರೆಡಿ ನಾವು B.Ed ಅಥವಾ D.Ed ಅನ್ನ ಮುಗಿಸಿದೀವಿ, ಡಿಗ್ರಿ ಮುಗಿಸಿದೀವಿ, TET ಮುಗಿಸಿದೀವಿ. ಸೊ ಈ ಅಂಕಗಳನ್ನ 20%ಗೆ ಅಥವಾ 8%ಗೆ ಅಥವಾ 2%ಗೆ ಯಾವ ರೀತಿಗೆ ಲೆಕ್ಕ ಮಾಡಬೇಕು, ಎಷ್ಟು ಪರ್ಸೆಂಟೇಜ್ ನಮ್ಮ ಆಲ್ರೆಡಿ ನಮ್ಮ ಕೈಯಲ್ಲಿದೆ, ಇನ್ನೆಷ್ಟು ಪರ್ಸೆಂಟ್ಗೆ ನಾವು ಸ್ಟಡಿಯನ್ನ ಮಾಡಬೇಕು ಅಥವಾ ಎಷ್ಟು ಪರ್ಸೆಂಟ್ಗೆ CET ಗೆ ಸಂಬಂಧಪಟ್ಟಂತೆ ಅಂಕಗಳನ್ನ ಗಳಿಸಬೇಕು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಮೊದಲಿಗೆ ನಾನು PSTR ಬಗ್ಗೆ ಒಂದಿಷ್ಟು ಮಾತಾಡ್ತೀನಿ. ಅಂದ್ರೆ PSTR ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಾವು ಮೆರಿಟ್ ಅನ್ನು ಲೆಕ್ಕ ಹಾಕ್ಬೇಕು, ಯಾವ ರೀತಿಯಾಗಿ ನೀವು ಮುಂಬರುವಂತ ಎಕ್ಸಾಮ್ ಅಲ್ಲಿ ಎಷ್ಟು ಅಂಕಗಳನ್ನ ಸ್ಕೋರ್ ಮಾಡಿದ್ರೆ ಒಂದು ಹುದ್ದೆ ನಿಮ್ಗೆ ಆಗುತ್ತೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಮೊದಲಿಗೆ TET for example ನಾನೀಗ ಎ ಅಂತ ವ್ಯಕ್ತಿ ತಗೊಂಡಿದ್ದೀನಿ. ಓಕೆನಾ? ಎ ಅಂತ ಪರ್ಸನ್ ಏನ್ ಮಾಡಿದಾರೆ ಅಂದ್ರೆ TET ಅಥವಾ CTET ನಲ್ಲಿ 102 ಅಂಕಗಳನ್ನ ಗಳಿಸಿದ್ದಾರೆ. ಸೊ ನೀವು ಏನ್ ಮಾಡಿ, 102 ಅಂಕಗಳ ಜಾಗದಲ್ಲಿ ನೀವು ಎಷ್ಟು TET ಅಲ್ಲಿ ಅಥವಾ CTET ಅಂಕಗಳನ್ನ ಗಳಿಸಿರ್ತೀರಾ, ಸೊ ಆ ಅಂಕಗಳನ್ನ ಹಾಕಿಕೊಳ್ಳಿ. ಸೊ ಇಂಟು 20%, ಅದು ಯಾಕೆಂದ್ರೆ ನಮಗೆ 20%ಗೆ ಇಳಿಸಬೇಕಾಗಿದೆ. ಹೊಸ C&R rules ಪ್ರಕಾರವಾಗಿ 20% ಅನ್ನ ತೆಗೆದುಕೊಳ್ತಾರೆ TET ಅಥವಾ CTET ಇಂದ. ಸೊ ನಾವು ಎಷ್ಟು ಅಂಕಗಳಿಗೆ ಇದನ್ನ ನಾವು ತೆಗೆದಿರುವಂತದ್ದು 150 ಅಂಕಗಳಿಗೆ. ಆ ಒಂದು ಅಂಕಗಳನ್ನ ನಮೂದಿಸ್ಕೊಳ್ಳಿ, ಡಿವೈಡೆಡ್ ಬೈ 150 ಅಂಕಗಳು. ಸೊ ನಮ್ಗೆ ಎಷ್ಟು ಸಿಗುತ್ತೆ ಅಂದ್ರೆ 13.6 ಸಿಗುತ್ತೆ, 13 ಪಾಯಿಂಟ್ ಸಿಗುತ್ತೆ. ಓಕೆ, ಇದು ಎಕ್ಸಾಂಪಲ್ ನ ಸೆಟ್ ಮಾಡಿರುವಂತದ್ದು. ಸೊ ನೀವೇನ್ ಮಾಡಬೇಕು, 102ರ ಜಾಗದಲ್ಲಿ ಕೇವಲ ಈ ಒಂದು ಜಾಗವನ್ನ ಏನ್ ಮಾಡ್ತಾ ಹೋಗಿ ನೀವು, ಸೊ ನೀವು ಎಷ್ಟು TET ಅಥವಾ CTET ಅಂತ ತೆಗೆದಿರ್ತೀರ ಆ ಅಂಕಗಳನ್ನ ನಮೂದಿಸಿ. ಇನ್ನೆಲ್ಲವೂ ಕೂಡ ಸೇಮ್ ಇದೇ ತರ ಹಾಕಿ ನಿಮ್ಗೊಂದು ನಂಬರ್ ಸಿಗುತ್ತೆ. ಅದು ನಿಮ್ಮ ಒಂದು TET ಇಂದ ತೆಗೆದುಕೊಳ್ಳುವಂತದ್ದು ಮೆರಿಟ್ ನಲ್ಲಿ ಕನ್ಸಿಡರ್ ಮಾಡುವಂತ ನಂಬರ್ ಆಗಿರುತ್ತೆ. ಓಕೆನಾ? ಮೆರಿಟ್ ಅನ್ನ ಕನ್ಸಿಡರ್ ಮಾಡೋಕಾದ್ರೆ ಈ ಒಂದು ನಂಬರ್ ಅನ್ನ ಏನ್ ಮಾಡ್ತಾರೆ, ಕೌಂಟ್ ಮಾಡ್ತಾರೆ. ನೆಕ್ಸ್ಟ್ ಯಾವ್ದು ಅಂದ್ರೆ ಈಗ PUC. Next ಏನಾಗುತ್ತೆ, PUC. ಈಗ ಆಲ್ರೆಡಿ PST ಸಂಬಂಧಪಟ್ಟಂತೆ PUC ಮುಗಿಸಿರ್ತೀರ. PUC ನಲ್ಲಿ ಫಾರ್ ಎಕ್ಸಾಂಪಲ್ ನಾನು 72% ತೆಗ್ದೀನಿ ಅಂತ ತಿಳ್ಕೊಳ್ತೀನಿ. ಓಕೆನಾ? ಎ ಅಂತ ವ್ಯಕ್ತಿ 72% ತೆಗೆದಿದ್ದಾನೆ. ಸೊ ನಾವು ಎಷ್ಟು ಪರ್ಸೆಂಟ್ ಅದನ್ನ ನಾವು ಈಗ ತಗೊಂತೀವಿ PUC ಅಂದ್ರೆ 8%, ಅಂದ್ರೆ C&R ಹೊಸ ನಿಯಮದ ಪ್ರಕಾರವಾಗಿ 8% ತಗೊಂತೀವಿ ಅಂತ ಹೇಳಿದ್ದಾರೆ. ಸೊ ಇಂಟು 8% ಡಿವೈಡೆಡ್ ಬೈ ಏನ್ ಮಾಡಬೇಕು, 100 ಅನ್ನ ಹಾಕೊಳ್ಳಿ. ಆಗ ನಿಮ್ಗೊಂದು ನಂಬರ್ ಸಿಗುತ್ತೆ. ಸೊ ಇದು ಈ ಒಂದು PUC ಇಂದ ಬರುವಂತದ್ದು ಒಂದಿಷ್ಟು ಮೆರಿಟ್ಗೆ ಏನ್ ಮಾಡ್ತಾರೆ, ಈ ಒಂದು ಅಂಕಗಳನ್ನ ಆಡ್ ಮಾಡ್ತಾರೆ. ಎಲ್ಲವನ್ನು ಕೂಡ ಕೊನೆಗೆ ನಿಮ್ಗೆ ಕೊಡ್ತಾ ಹೋಗ್ತೇನೆ, ಓಕೆನಾ? ಸೊ ಈಗ TET ಗೊತ್ತಾಯ್ತು, PUC ಗೊತ್ತಾಯ್ತು. ಈಗ ನೀವು PUC ಏನ್ ಮಾಡ್ಬೇಕು, ಸೇಮ್ ಇದು ಆಸ್ it is ಇರುತ್ತೆ. ನೀವೇನ್ ಮಾಡಿ, 72 ಇದ್ರೆ 72, 82 ಇದ್ರೆ 82, ಅಥವಾ 52 ಇದ್ರೆ 52. ನಿಮ್ದು ಎಷ್ಟು PUC ನಲ್ಲಿ ಇರುತ್ತೆ ಅದೇ ಪ್ರಕಾರವಾಗಿ ಲೆಕ್ಕ ಮಾಡ್ಕೊಳ್ಳಿ, ಈ ಒಂದು ನಂಬರ್ ಸಿಗುತ್ತೆ. ಅಥವಾ ನಿಮ್ಗೇನು ಆ ಒಂದು ಹಾಕಿದ ತಕ್ಷಣ ಒಂದು ನಂಬರ್ ಸಿಗುತ್ತೆ, ಇದೇ ನಂಬರ್ ಅಲ್ಲ, ಇದು ನಂಬರ್ 72 ಮಾತ್ರ ಸಿಗುತ್ತೆ, ಓಕೆನಾ? 72 ನಿಮ್ಗೆ ಹೆಚ್ಚಾಗಿತ್ತು ಅಂದ್ರೆ ಇದಕ್ಕಿಂತ ಹೆಚ್ಚು ನಿಮ್ಗೆ ಈ ಒಂದು ನಂಬರ್ ಸಿಗುತ್ತೆ, ಅಥವಾ ಕಡಿಮೆ ಆಗಿತ್ತು ಅಂದ್ರೆ ಇದಕ್ಕಿಂತ ಕಡಿಮೆ ನಂಬರ್ ಸಿಗುತ್ತೆ, ಓಕೆನಾ? ಈ ಒಂದು ನಂಬರ್ ಅನ್ನ ಆಡ್ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟ್ ಮುಂದೆ ಹೋಗೋಣ. ಮುಂದೆ ಬರುವಂತದ್ದು D.Ed, ಓಕೆನಾ? ಈಗ ಪ್ಯೂರ್ಲಿ ನಮಗೆ PSTR ನ D.Ed ಮೇಲೆ ತಗೊಳೋದ್ರಿಂದ ಸೊ ಒಂದು ಎಕ್ಸಾಂಪಲ್ ಅನ್ನು ಸೆಟ್ ಮಾಡಿದ್ದೇನೆ. ಸೊ 85% D.Ed ಅಲ್ಲಿ ನಾವು ತೆಗಿದ್ದಾರೆ ಎ ಅಂತ ಸ್ಟೂಡೆಂಟ್, ಓಕೆನಾ? ಸೊ ಈಗ ನೀವೇನ್ ಮಾಡಿರ್ತಾರ, 84 ತೆಗೆದಿರ್ತಾರ, 83 ಇರುತ್ತೆ, 85 ಇರುತ್ತೆ, ಅಥವಾ 88 ಇರುತ್ತೆ, ಕೆಲವರು 90 ಇರುತ್ತೆ. ಆ ಒಂದು ನಂಬರ್ ಅನ್ನ ಹಾಕೊಳ್ಳಿ. ಸೊ ಎಷ್ಟು ಪರ್ಸೆಂಟ್ ಅನ್ನ ಇದರಲ್ಲಿ ನಾವು ತಗೊಂತಾರೆ, ಈ ಒಂದು ನಿಯಮದ ಪ್ರಕಾರವಾಗಿ 2% ಅನ್ನ ತೆಗೆದುಕೊಳ್ತಾರೆ, ಓಕೆನಾ? ಸೊ ಡಿವೈಡೆಡ್ ಬೈ 100 ಅನ್ನ ಹಾಕಿ, ಸೊ ಆಗ ನಿಮ್ಗೊಂದು ನಂಬರ್ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು ನಂಬರ್ ಕೂಡ ನೀವು ಆಡ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಒಂದು ನಂಬರ್ ಸಿಕ್ತು. ಸೊ ಫೈನಲಿ ನಮ್ಗೆ ಬರ್ತೀವಿ CET ಇಂದ, ಓಕೆನಾ? CTET ಬೇರೆ, ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಓಕೆನಾ? ಇದಕ್ಕೂ CETಗೂ ನೀವು ತುಂಬಾ ಜನ ಇದು ಗೊತ್ತಾಗಿರೋದಲ್ಲ ಒಂದು ವಿಚಾರಗಳು, ಓಕೆನಾ? ಎರಡು ಕೂಡ ಇದು ಮಾಡ್ಕೊಂಡ್ಬಿಡ್ತಾರೆ, ಹಂಗಂದ್ರೆ ಏನ್ ಸರ್, ಹಿಂಗಂದ್ರೆ ಏನ್ ಸರ್ ಅಂತ. CET ಅಂದ್ರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಆಗುತ್ತೆ. ಸೊ ಇಲ್ಲೇನಾಗ್ತಾ ಹೋಗುತ್ತೆ, ಈ ಒಂದು CET ಈಗ ನೀವು ವೇಟ್ ಮಾಡೋದು, ಓಕೆ. ಈಗ ಆಲ್ರೆಡಿ ಈ ಮೂರು ಕೂಡ ನಿಮ್ಮ ಕೈಯಲ್ಲಿದೆ. ಈಗ ಆಲ್ರೆಡಿ ಇವನ್ನ ನೀವು ಕೌಂಟ್ ಮಾಡ್ಕೊಳ್ಳಿ, ಒಂದು ನಂಬರ್ ನಿಮ್ಗೆ ಸಿಗುತ್ತೆ, ಓಕೆನಾ? ಸೊ ಆ ಒಂದು ನಂಬರ್ ಏನ್ ಮಾಡಬೇಕು ಅಂದ್ರೆ ಒಂದ್ ಕಡೆ ಬರ್ಕೊಳ್ಳಿ. ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಸೆಟ್ ಮಾಡಿದ್ದೀನಿ, ಏನಂತ ವ್ಯಕ್ತಿ 150 ಅಂಕಗಳಿಗೆ 110 ಅಂಕಗಳನ್ನ ಗಳಿಸಿದಾಗ, ಅಂದ್ರೆ CET ನಲ್ಲಿ ನಮ್ಗೆಲ್ಲ ಗೊತ್ತೇ ಇದೆ, PSTR CET ನಲ್ಲಿ 150 ಅಂಕಗಳಿದೆ. ಆ ಒಂದು ನಂಬರ್ನ ಅಂದ್ರೆ ಅಕಾರ್ಡಿಂಗ್ ಟು ಏನ್ ನಮ್ಗೆ ಹಳೆಯ ಒಂದು ಕೊಟ್ಟಿರುವಂತ ನಿಯಮದ ಪ್ರಕಾರವಾಗಿ 150 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇದೆ ಅಂತ ತಿಳ್ಕೊಳ್ಳೋಣ, ಓಕೆ. ಈಗ ಇರೋ ಪ್ರಕಾರವಾಗಿ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ 150 ಅಂಕಗಳಿಗೆ ಸಂಬಂಧಪಟ್ಟಂತೆ 110 ಅಂಕಗಳನ್ನ ನೀವು ಗಳಿಸಿದ್ದೀರಾ, ಹೌದಾ? ಸೊ ಈಗ ಏನ್ ಮಾಡಬೇಕು, 110 ಅದನ್ನ ನಾವು ಇಂಟು 70% ಅನ್ನ ತೆಗೆದುಕೊಳ್ತಾರೆ CET ಇಂದ ಅಂತ ಹೇಳಿದ್ದಾರೆ. 70% ಸೊ ಡಿವೈಡೆಡ್ ಬೈ 150 ಅಂಕಗಳು ಎಷ್ಟು ಸಿಗುತ್ತೋ, 51.33% ಸಿಕ್ತು. ಈಗ ಒಟ್ಟಾರೆ ಎಲ್ಲವನ್ನು ಕೌಂಟ್ ಮಾಡಿದಾಗ ನಮ್ಗೆ ಏನ್ ಸಿಗುತ್ತೆ ಅಂದ್ರೆ 72.39. ಇದು ಯಾವ್ದು ಸರ್ ಅಂದ್ರೆ, ಸೊ ಇದನ್ನ 13 + 6 5.76 1.7 + 15 1.33 ನ ಕೂಡಿದಾಗ ನಮ್ಗೆ ಎಷ್ಟು ಸಿಗುತ್ತೆ, 72.39 ಸಿಗುತ್ತೆ. ಇದು ಈ ಒಂದು ನಂಬರ್ನ ಮೇಲೆ ನಿಮ್ಮ ಭವಿಷ್ಯ ನಿಂತಿರುತ್ತೆ. ಸೊ ಇದಕ್ಕಿಂತ ಇದೇನಾಗುತ್ತೆ, ನನ್ನ ಪ್ರಕಾರ PST ನಲ್ಲಿ ನೀವೇನ್ ಮಾಡ್ಬೇಕಂದ್ರೆ 110 ಅಂಕಗಳು ಏನಾಗುತ್ತೆ, ಇದು ಮೇ ಬಿ ನನ್ನ ಪ್ರಕಾರವಾಗಿ ಒಂದು ಸೇಫ್ ಝೋನ್ ಅನ್ನೋಕ್ಕಿಂತ ಸ್ವಲ್ಪ ಇದಕ್ಕಿಂತ ಇನ್ನೂ ಸ್ವಲ್ಪ ಹೆಚ್ಚು ಅಂಕಗಳನ್ನ ಗಳಿಸಬೇಕಾಗುತ್ತೆ, ಓಕೆನಾ? ಯಾಕೆಂದ್ರೆ ಸೊ ಈಗ ನಮ್ಗೆ ಪ್ಯೂರ್ಲಿ ಒಂದು ಅನೇಕ ಜನಗಳಿಗೆ ಒಂದಿಷ್ಟು ಲೈಕ್ ಕೆಲವ್ರಿಗೆ ಖುಷಿ ಆಗಿದೆ, ಕೆಲವರಿಗೂ ಕೂಡ ನೋವಾಗಿದೆ. ಯಾರು PUC ನಲ್ಲಿ ಈಗ ಆಲ್ರೆಡಿ 90% ಇತ್ತು ಅಥವಾ D.Ed ನಲ್ಲಿ 90% ಇತ್ತು, ಸರ್ ನಂಗೆ ಬ್ಯಾಕಪ್ ಸ್ಕೋರ್ ತುಂಬಾ ಚೆನ್ನಾಗಿ ಬಂದ್ಬಿಡೋದು ಹಳೆ ನಿಯಮದ ಪ್ರಕಾರವಾಗಿ, ಹೊಸ ನಿಯಮ ಮಾಡೋದ್ರಿಂದ ನಮ್ಗೆ ಬ್ಯಾಕಪ್ ಸ್ಕೋರ್ ಕಡಿಮೆ ಆಗುತ್ತೆ ಅನ್ನೋಂಥ ಮನೋಭಾವ ನಿಮ್ದು.
ಈ ಒಂದು PUC D.Ed ಅಲ್ಲಿ ಕಮ್ಮಿ ಅಂಕ ಇರೋದು ಅಬ್ಬಾ ನನಗೆ ಒಳ್ಳೆ ಬ್ಯಾಕಪ್ ಸ್ಕೋರ್ ಕಡಿಮೆ ಮಾಡಿದ್ರು, ಹಾಗಾಗಿ ನಾನು CET ನಲ್ಲಿ ಸ್ಕೋರ್ ಮಾಡಬಹುದು ಚೆನ್ನಾಗಿ ಅನ್ನೋದು ಕೂಡ ಅವರಿಗೆ ಒಂದಿಷ್ಟು ಖುಷಿ ವಿಚಾರ. ಬಟ್ ಒಂದ್ ತಿಳ್ಕೊಳ್ಳಿ, ಈ ಒಂದು CET ಎಲ್ಲರ ಕೈಲಿದೆ, ಬ್ಯಾಕಪ್ ಸ್ಕೋರ್ ಚೆನ್ನಾಗಿರೋರ್ ಕೈಲೂ ಇದೆ, ಚೆನ್ನಾಗಿಲ್ದರ ಕೈಲೂ ಕೂಡ ಈಗ CET ನಿಮ್ಮ ಕೈಯಲ್ಲಿದೆ. ಸೊ CET ಅಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ಯಾರು ನಾಲೆಡ್ಜ್ ಇರುತ್ತೆ ಅವರು ಎಲಿಜಿಬಲ್ ಆಗ್ತೀರಾ, ಅವ್ರ ಜಾಬ್ ಅನ್ನು ತೆಗೆದುಕೊಳ್ತೀರಾ. ಹಾಗಾಗಿ ನಿಮ್ಗೆ ಬ್ಯಾಕಪ್ ಸ್ಕೋರ್ ಹೆಚ್ಚಾಗಿತ್ತು ಕಡಿಮೆ ಇತ್ತು ಒರೇ ಬೇಡ ಈಗ. ಸೊ ಅದರಿಂದ 10% ತೆಗೆದುಕೊಳ್ತಾರೆ, ಅದ್ರ ಬಗ್ಗೆ ನಿಮ್ಗೆ ಥಿಂಕ್ ಬೇಡ. ಸೊ ಎಲ್ಲರೂ ಫೋಕಸ್ ಮಾಡ್ಬೇಕಾದ್ರೆ CET ಮೇಲೆ, ಯಾಕೆಂದ್ರೆ 70% CET ತಗೊಳೋದ್ರಿಂದ ಸೊ ಮ್ಯಾಕ್ಸಿಮಮ್ ನೀವು 110ಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ಪ್ರಯತ್ನವನ್ನ ಪಡಿ. ಓಕೆನಾ? 110 ಅಂಕಗಳಿಗಿಂತ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ಪ್ರಯತ್ನವನ್ನು ಪಡಿ. 101% ನೀವು ಎಲಿಜಿಬಲ್ ಆಗ್ತೀರಾ, ಅಥವಾ ಎಲಿಜಿಬಲ್ ಅಲ್ಲ ಜಾಬ್ ಅನ್ನ ತೆಗೆದುಕೊಳ್ತೀರಾ. Not only eligible, ನೀವೇನ್ ಮಾಡ್ತೀರಾ, ಜಾಬ್ ಅನ್ನ ಪಡ್ಕೊಳ್ತೀರಾ. ಓಕೆನಾ? ಇದು PSTR ಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ನೀವು ಒಂದಿಷ್ಟು ಲೆಕ್ಕವನ್ನು ಹಾಕ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಟಾರ್ಗೆಟ್ ಈಗ 110 ಅಂಕಗಳು 150 ಅಂಕಗಳಿಗೆ, ಅಂದ್ರೆ PSTR ಬರುವಂತ ಪ್ರಶ್ನೆ ಪತ್ರಿಕೆ 150 ಅಂಕಗಳಿಗಿರುತ್ತೆ. ಅದರಲ್ಲಿ ನೀವು ಈಗ 110 ಅಂಕಗಳಿಗಿಂತ ಹೆಚ್ಚನ್ನ ಗಳಿಸಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ತಯಾರಿನ ನಡೆಸಿ. ಓಕೆನಾ? ಅದು ಹೊರತುಪಡಿಸಿ ಆಸ್ it is ಇಲ್ಲಿ ಏನಾಗ್ತಾ ಇದೆ, ಇವುಗಳಿಗೆ ಸಂಬಂಧಪಟ್ಟ ನೀವು ಆ 102ರ ಬದಲಾಗಿ ನಿಮ್ಮ ಒಂದು TET score 72 ಬದಲಾಗಿ ನಿಮ್ಮ PUC ಎಷ್ಟು ಪರ್ಸೆಂಟ್ ಇದೆ, 85 ಬದಲಾಗಿ ನಿಮ್ಮ D.Ed ನ ಒಂದು ಪರ್ಸೆಂಟೇಜ್ ಅನ್ನ ಹಾಕಿ, ಇನ್ನು ಉಳಿದಂತೆ ನಿಮ್ಗೊಂದು ಲೆಕ್ಕ ಸಿಗುತ್ತೆ. ಈ ಮೂರನ್ನ ಕೂಡಿದಾಗ ಒಂದು ಪರ್ಸೆಂಟೇಜ್ ನಿಮ್ಗೆ ಸಿಗುತ್ತೆ. ಓಕೆನಾ? ಆ ಪರ್ಸೆಂಟೇಜ್ ಇಟ್ಕೊಂಡು ನೆಕ್ಸ್ಟ್ ನಾನು ಪರ್ಸೆಂಟೇಜ್ ಅನ್ನು ತೆಗಿಬೇಕು ಅನ್ನೋದ 70 ಮೇಲೆ ಅಥವಾ 72 ಮೇಲೆ ನಾನು ಸ್ಕೋರ್ ಮಾಡ್ಬೇಕು ಅಂದ್ರೆ, ಪರ್ಸೆಂಟೇಜ್ ಅನ್ನು ತೆಗಿಬೇಕಂದ್ರೆ ಯಾವುದು ನಮ್ಗೆ ಹೆಚ್ಚು ಮೀನ್ಸ್ ಅಂಕಗಳನ್ನ ಗಳಿಸ್ಬೇಕಾ, ಇನ್ನ ಎಷ್ಟು ಅಂಕಗಳನ್ನ ಗಳಿಸ್ಬೇಕು, 110 ಸಾಕಾ, 115 ಬೇಕಾ, 120 ಬೇಕಾ, ಈ ರೀತಿಯಾಗಿ ನಿಮ್ಗೆ ಒಂದು ಐಡಿಯಾ ಬರ್ತಾ ಹೋಗುತ್ತೆ. ನನ್ನ ಪ್ರಕಾರ ಇದು ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ಇದು PSTR ಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಈ ರೀತಿ ಆಧಾರದ ಮೇಲೆ ಮೆರಿಟ್ ಅನ್ನ ನಿರ್ಧರಿಸ್ತಾರೆ ನಿಮ್ದನ್ನ, ಈ ರೀತಿ ಆಧಾರದ ಮೇಲೆ ನಿಮ್ಮನ್ನ ಸೆಲೆಕ್ಷನ್ ಮಾಡ್ತಾರೆ. ಕ್ಲಿಯರ್ PSTR? Next ಹೋಗೋಣ GPSTR ಸಂಬಂಧಪಟ್ಟಂತೆ. ಓಕೆನಾ? ಸೊ ಇಲ್ಲೂ ಕೂಡ ಒಂದಿಷ್ಟು ಕಾಮನ್ ಫ್ಯಾಕ್ಟರ್ ಇರುತ್ತೆ, ಬಟ್ ಇಲ್ಲಿ ಡಿಗ್ರಿ ಮತ್ತೆ B.Ed ಮತ್ತೆ D.Ed ಬರೋದ್ರಿಂದ ಒಂದಿಷ್ಟು ಬದಲಾವಣೆ ಇದೆ, ನಾನು ಹೇಳ್ತೀನಿ. ಸೊ ನೋಡಿ, ಇಲ್ಲಿ ಪ್ರಮುಖವಾಗಿ ಸೇಮ್ ಅಂಕಗಳನ್ನ ತೆಗೆದುಕೊಂಡಿದ್ದೇನೆ. ಇಲ್ಲಿ GPSTR ಅಂತ ಏನಂತ ವ್ಯಕ್ತಿ, ಸೊ ಒಂದಿಷ್ಟು CTET ಆಗಿರ್ಲಿ ಅಥವಾ TET ಆಗಿರ್ಲಿ, ಯಾವ್ದಾದ್ರು ಒಂದನ್ನ ಎಸ್ ಯಾವ ಪಡೆದಿರ್ತಾರ ಅದನ್ನೇ ನಮೂದಿಸಿ. ಈ ಒಂದು TET ಆಗಿರ್ಲಿ ಅಥವಾ CTET ಆಗಿರ್ಲಿ, ಅತಿ ಹೆಚ್ಚು ಅಂಕಗಳನ್ನ ಪಡೆದಿರುವಂತದ್ದೇ ನೀವು ಎಂಟರ್ ಮಾಡಬೇಕಾಗತ್ತೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಓಕೆನಾ? ಸೊ ಇಲ್ಲಿ 102 ಆಸ್ it is ನಾನು ಅದೇ ಸೇಮ್ ಹಾಕಿದ್ದೀನಿ. ಸೊ ನಾವು 20%ಗೆ ನಾವು ತಗೊಂತಾ ಇದ್ದಾರೆ ಈ ಒಂದು TET ಇಂದ ಡಿವೈಡೆಡ್ ಬೈ 150 ಅಂಕಗಳಿಗೆ TET ಇರೋದ್ರಿಂದ 150 ಅನ್ನ ಹಾಕಿದ್ವಿ. ಸೊ ಒಂದು ನಂಬರ್ ಸಿಕ್ತು 13.6. ಅದೇ ರೀತಿಯಾಗಿ ನಮಗೆ ಡಿಗ್ರಿನಲ್ಲಿ ಅಲ್ಲಿ ನಮಗೆ PUC ಬಂತು, ಈಗ ಡಿಗ್ರಿಯನ್ನು ನೋಡೋಣ. ಸೊ ಡಿಗ್ರಿಯಲ್ಲಿ 72% ತೆಗಿತೀರಾ, ಏನಂತ ವ್ಯಕ್ತಿ ನಿಮ್ದು ಕಮ್ಮಿ ಇದ್ರೆ ಕಮ್ಮಿ ಹಾಕೊಳ್ಳಿ, ಅಥವಾ ಹೆಚ್ಚಿತ್ತು ಎಷ್ಟಿದೆಯೋ ಅಷ್ಟನ್ನ ಇಲ್ಲ ಹಾಕೊಳ್ಳಿ. 72 ಬದಲಾಗಿ ಅಷ್ಟು ಅಂಕಗಳನ್ನ ನಮೂದಿಸಿ ಇಂಟು 8% ಅನ್ನ ತೆಗೆದುಕೊಳ್ತಾರೆ ಈ ಒಂದು ಡಿಗ್ರಿಯಿಂದ, ಡಿವೈಡೆಡ್ ಬೈ 100 ಅನ್ನ ಮಾಡ್ಕೊಳ್ಳಿ, ಮತ್ತೊಂದು ನಂಬರ್ ನಿಮಗೆ ಸಿಗುತ್ತಿಲ್ಲ ಒಂದು. ಓಕೆನಾ? ಹಾಗೆ ಮತ್ತೊಂದು ರೀತಿಯಾಗಿ ನೋಡ್ತಾ ಹೋಗೋಣ. ಈಗ D.Ed ಅಥವಾ B.Ed ನೋಡಿ, ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ D.Ed ಮಾಡಿರೋರು D.Ed ಅಂಕಗಳನ್ನ ನಮೂದಿಸಿ, ಪರ್ಸೆಂಟೇಜ್ ನಮೂದಿಸಿ, ಇದು ಕೂಡ ಪರ್ಸೆಂಟೇಜ್.
ಅಥವಾ ಡಿ ಎಡ್ ಮಾಡಿದ್ರೆ ಡಿ ಎಡ್ ಅನ್ನು ನಮೂದಿಸಿ. ಸರ್ ಇಲ್ಲ ಸರ್, ನಾನು ಡಿ ಎಡ್ ಬಿ ಎಡ್ ಎರಡೂ ಮಾಡಿದ್ದೀನಿ ಸರ್, ಯಾವ್ದು ನಮೂದಿಸ್ಬೇಕು ಸರ್ ಅಂದ್ರೆ ಇವೆರಡರಲ್ಲಿ ಯಾವ್ದು ಅತಿ ಹೆಚ್ಚು ನಿಮಗೆ ಪರ್ಸೆಂಟೇಜ್ ಇದೆಯಲ್ಲ ಅದನ್ನೇ ನಮೂದಿಸಿ, ವರಿ ಮಾಡಬೇಡಿ. ನನಗೆ ಡಿ ಎಡ್ ಆಗಿದೆ ಸರ್, ನಾನು ಬಿ ಎಡ್ ನಮೂದಿಸ್ಬೋದಾ? ಅಥವಾ ಸಾರಿ ಬಿ ಎಡ್ ಆಗಿದೆ, ನಾನು ಆಲ್ರೆಡಿ ಮೊದಲಿಗೆ ಡಿ ಎಡ್ ಮಾಡಿದ್ದೆ, ಆನಂತರ ಬಿ ಎಡ್ ಮಾಡಿದೆ, ಆದ್ರೆ ಡಿ ಎಡ್ ಅತಿ ಹೆಚ್ಚು ಅಂಕಗಳಿದೆ, ನಾನು ನಮೂದಿಸ್ಬೋದಾ? ಅದನ್ನೇ ನಾನು ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕೊಡ್ಬೋದಾ? 100% ಕೊಡ್ಬೋದು, ಅದ್ರ ಬಗ್ಗೆ ವರಿ ಮಾಡಬೇಡಿ. ಬಟ್ ಒಂದು ಕಿವಿ ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ, ಇವೆರಡರಲ್ಲಿ ಯಾವ್ದು ಅತಿ ಹೆಚ್ಚಿದೆ ಅದನ್ನೇ ಕೊಡಿ. ಯಾಕೆಂದ್ರೆ ಇದರಲ್ಲೂ ಕೂಡ 2% ಅಂತ ಕನ್ಸಿಡರ್ ಮಾಡೋದ್ರಿಂದ ಸೊ ಇಂಪಾರ್ಟೆಂಟ್ ಇರುತ್ತೆ, ಓಕೆನಾ? ಸೊ ಈಗ ನಿಮ್ಗೇನಾಯ್ತು, ಒಂದು ನಂಬರ್ ನಿಮ್ಗೆ ಸಿಕ್ಕಿದೆ ಅಥವಾ ನಂಬರ್ ಇದೆ ನಿಮ್ಮ ಹತ್ರ, ಪರ್ಸೆಂಟೇಜ್ ಇದೆ. ಸೊ ಆ ಒಂದು ಪರ್ಸೆಂಟೇಜ್ ಅನ್ನ ಡಿ ಎಡ್ ಅಥವಾ ಬಿ ಎಡ್ ಅಲ್ಲಿರುವಂತಹ ಪರ್ಸೆಂಟೇಜ್ ಸೊ ಇಲ್ಲಿ ನಮೂದಿಸಿ. ಈಗ ಏನಂತ ವ್ಯಕ್ತಿ 85 ತೆಗಿತಾನೆ, ಸೊ ಇಂಟು 2% ಅನ್ನ ತೆಗೆದುಕೊಳ್ಳೋದ್ರಿಂದ 2% ಹಾಕಿದ್ದೀನಿ, ಡಿವೈಡೆಡ್ ಬೈ 100. ಸೊ ಇದರಲ್ಲಿ ನಂಬರ್ 1 ಸಿಕ್ತು, 1.7 ಸಿಕ್ತು, ರೈಟಾ? ಸೊ ಈಗ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕು ಸರ್, ಇಲ್ಲಿ CET ಬಂದಾಗ ನೋಡಿ ಸರ್, ಇಲ್ಲಿ GPS ಅಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ರಮುಖವಾಗಿ GPSTR, okay, GPSTR ಅಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಒಂದಿಷ್ಟು ಸಮಾಜ ವಿಜ್ಞಾನ ಪ್ಲಸ್ ಯಾವುದು science and maths plus ಜೀವ ವಿಜ್ಞಾನ. ಸೊ ಈ ಮೂವರು, ಓಕೆನಾ, ಪ್ಲಸ್ ಅನ್ನೋಕ್ಕಿಂತ ಅಥವಾ, ಓಕೆನಾ, ಇದ್ರಲ್ಲಿ ಯಾರಾದ್ರೂ ಕೂಡ ಅಂದ್ರೆ ಸೋಷಿಯಲ್ ಸೈನ್ಸ್ ಆಗಿರ್ಲಿ, ಸೈನ್ಸ್ ಅಂಡ್ ಮ್ಯಾಥ್ಸ್ ಆಗಿರ್ಲಿ ಅಥವಾ ಜೀವ ವಿಜ್ಞಾನ ಆಗಿರ್ಲಿ, ಇವರಿಗೆ 400 ಅಂಕಗಳಿಗೆ ಸೀಟ್ ಇರುತ್ತೆ ಒಟ್ಟಾರೆ ಪತ್ರಿಕೆ. 150 ಪ್ಲಸ್ 150 ಪ್ಲಸ್ 100, ಓಕೆನಾ? ಯಾಕಂದ್ರೆ ಇಲ್ಲಿ ಕಡ್ಡಾಯ Kannada, social science, science and maths, ಜೀವ ವಿಜ್ಞಾನರಿಗೆ ಇರುತ್ತೆ. ಆದ್ರೆ ಇದು ಇಂಗ್ಲಿಷ್ನವ್ರಿಗೆ ಇರೋದಿಲ್ಲ. ಸೊ ಇಂಗ್ಲಿಷ್ನವ್ರಿಗೆ ಎಷ್ಟಿರುತ್ತೆ? 150 ಪೇಪರ್ 1, 150 ಪೇಪರ್ 2. ಹಾಗಾಗಿ ಅವರಿಗೆ 300 ಇರುತ್ತೆ, 300 ಇರುತ್ತೆ. ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ಇಲ್ಲಿ ನಾನು ಹಾಕಿರೋದು ಯಾವುದು ಅಂದ್ರೆ ಈ ಒಂದು ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಂಪಲ್ ನ ಕೊಟ್ಟಿದ್ದೇನೆ. ಸೊ ಇಲ್ಲಿ ಎಕ್ಸಾಂಪಲ್ ನ ನಿಮಗೆ ಕ್ಲಿಯರ್ ಮಾಡ್ತೀನಿ. CET ಗೆ ಸಂಬಂಧಪಟ್ಟಂತೆ 400 ಅಂಕಗಳಿಗೆ ಅಂದ್ರೆ ಪೇಪರ್ 1, ಪೇಪರ್ 2, ಪೇಪರ್ 3 ಎಲ್ಲ ಮೂರನ್ನ ಸೇರಿಸಿ 280 ಅಂಕಗಳನ್ನ ಗಳಿಸಿದ್ದಾರೆ ಅಂತ ಒಂದು ಎಕ್ಸಾಂಪಲ್ ನ ಸೆಟ್ ಮಾಡಿದ್ದೇನೆ, ಓಕೆನಾ? ಸೊ ಈಗ CET ಇಂದ ಎಷ್ಟು ಪರ್ಸೆಂಟ್ ಅಂತ ತಗೊಂತಾರೆ? ಈಗ 70% ಅಂತ ತೆಗೆದುಕೊಳ್ತಾರೆ. ಡಿವೈಡ್ ಬೈ ಎಷ್ಟು ಅಂಕಗಳಿಗೆ ಅವ್ರು ತೆಗೆದಿರೋದು? 400 ಅಂಕಗಳಿಗೆ. ಸೊ ನಮ್ಗೇನಂತೂ ಒಂದು ನಂಬರ್ ಸಿಕ್ತು, ಅದು 49. ಸರ್ ನಾವು ಇಂಗ್ಲಿಷರ್ ಸರ್, ನಾವೇನ್ ಮಾಡ್ಬೇಕು ಈಗ ನಾವು, ಓಕೆನಾ? ಇಂಗ್ಲಿಷರ್ ಏನ್ ಮಾಡ್ಬೇಕಂದ್ರೆ ಈಗ ಫಾರ್ ಎಕ್ಸಾಂಪಲ್ ಏನ್ ಮಾಡ್ಬೇಕಂದ್ರೆ ಈಗ 280 ಅಂಕಗಳನ್ನ ನೀವು 300 ಅಂಕಗಳಿಗೆ 280 ತೆಗೆದು ತುಂಬಾ ಮೀನ್ಸ್ ಕಷ್ಟ ಆಗುತ್ತೆ. ಸೊ ನೀವೇನ್ ಮಾಡ್ತಾ ಹೋಗಿ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಕೊಳ್ಳಿ, ಒಂದು 220 ತಿಳ್ಕೊಳ್ಳಿ, 220 ಅಂಕ ಗಳಿಸಿದ್ರೆ ಹೆಂಗಪ್ಪ ಅಂತ, ಓಕೆನಾ? 220 ಎಷ್ಟಕ್ಕೆ? 300 ಅಂಕಗಳಿಗೆ. ಸೊ ಇಲ್ಲಿ 220 ಇಲ್ಲ ಹಾಕೊಳ್ಳಿ, 300 ಅಂಕಗಳನ್ನ ಇಲ್ಲ ಹಾಕೊಳ್ಳಿ, ಇನ್ನ ಸೇಮ್ ಒಂದು ಕೌಂಟ್ ಮಾಡಿ ಒಂದು ನಂಬರ್ ನಿಮ್ಗೆ ಸಿಗುತ್ತೆ, ಓಕೆನಾ? ಸೊ ಈ ತರ ಮಾಡಿದಾಗ ಒಟ್ಟು ಅಂಕಗಳು ನಮಗೆ ಸಿಗುತ್ತೆ 70.06 ಸಿಗುತ್ತೆ. ಅಂದ್ರೆ 13.6, 5.76, 1.7, 49, ಓಕೆನಾ? 49 ಇವೆಲ್ಲವನ್ನು ಕೂಡಿದಾಗ ನಮ್ಗೇನಾಗುತ್ತೆ 70.6 ಸಿಕ್ತು. ಇದು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ, ಸೈನ್ಸ್ ಅಂಡ್ ಮ್ಯಾಥ್ಸ್ ಸಂಬಂಧಪಟ್ಟಂತೆ, ಮತ್ತೆ ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ನನ್ನ ಪ್ರಕಾರ ಇದು ಸೋಷಿಯಲ್ ಸೈನ್ಸ್ ಅವ್ರಿಗೆ ಇದಕ್ಕಿಂತ ಹೆಚ್ಚು ಬೇಕು.
280ಗಿಂತ ಹೆಚ್ಚು ಬೇಕು, ಓಕೆನಾ? ಸೊ ಯಾಕಂದ್ರೆ 70% 70.06 ಡಿಪೆಂಡ್ ಅಪಾನ್ ಅವರ ಒಂದು ಡಿಸ್ಟ್ರಿಕ್ಟ್ ನ ಆಧಾರದ ಮೇಲೆ. ಇನ್ ಕೇಸ್ ಕಡಿಮೆ ಅಪ್ಲಿಕೇಶನ್ ಬಿ ಇತ್ತು, ಅಪ್ಲಿಕೇಶನ್ ಕಡಿಮೆ ಇದೆ, ತುಂಬಾನೇ ಕಷ್ಟ ಇತ್ತು, ಟಫ್ ಇತ್ತು ಪೇಪರ್ ಅಂದಾಗ ಈ ಒಂದು ರೇಂಜ್ಗೆ ಸಿಗ್ಬೋದು ಜಾಬ್. ಆದ್ರೆ ನಿಮ್ಮ ಟಾರ್ಗೆಟ್ 75% ಮೇಲೆ ಇರಬೇಕಾಗತ್ತೆ ಸೋಷಿಯಲ್ ಸೈನ್ಸರ್ಗೆ. ಅರ್ಥ ಆಯ್ತಲ್ಲ? ಹಾಗಾದ್ರೆ 280 ಬದಲಾಗಿ ನಾನು ಎಷ್ಟು ಅಂಕಗಳನ್ನ ಗಳಿಸಬೇಕಾಗಾದ್ರೆ ಅದನ್ನ ಫಿಕ್ಸ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಅಂಕಗಳು 320 ಮೇಲೆ ಇರಬೇಕಾಗತ್ತೆ. 320 ಪ್ಲಸ್ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಸೋಷಿಯಲ್ ಸೈನ್ಸ್ ಆಯ್ತು, ಅದೇ ರೀತಿ ಸೈನ್ಸ್ ಕೂಡ ಅಷ್ಟೇ, ಓಕೆನಾ? ನಿಮ್ಗೆ 75 ಅಥವಾ 73, 72 ಅಂತ ಇದ್ರು ಕೂಡ, 72 ಎಬೋವ್ ಇತ್ತು ಅಂದ್ರೂ ಕೂಡ ಒಳ್ಳೆ ಸ್ಕೋರ್ ಸೆಲೆಕ್ಷನ್ ಆಗ್ತಾರೆ, 100% ಏನು ಡೌಟ್ ಇಲ್ಲ. ಬಟ್ ಆದ್ರೂ ಕೂಡ ನೀವೇನ್ ಮಾಡಬೇಕು, ನಿಮ್ಮ ಟಾರ್ಗೆಟ್ ಕೂಡ 75 ಮೇಲೆ ಇರಬೇಕಾಗತ್ತೆ. 75 ಮೇಲೆ ಟಾರ್ಗೆಟ್ ಮಾಡ್ಕೊಳ್ಳಿ. ಒಳ್ಳೆ ರ್ಯಾಂಕ್ ಅಲ್ಲಿ ನೀವು ಸೆಲೆಕ್ಷನ್ ಆಗೋದ್ರಿಂದ ಮೊದಲಿಗೆ ಕೌನ್ಸಿಲಿಂಗ್ ನಿಮ್ದೇ ಕರೀತಾರೆ, ಆಗ ಒಳ್ಳೆ ಪ್ಲೇಸ್ ನಿಮಗೆ ಸಿಗುತ್ತೆ, ಹತ್ತಿರದ ಪ್ಲೇಸ್ ನಿಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ಟಾರ್ಗೆಟ್ ಕೂಡ 320 ಮೇಲೆ ನಿಮ್ಮ ಒಂದು ಸ್ಕೋರಿಂಗ್ ಅನ್ನ ಮಾಡಬೇಕು. 400ಗೆ ಅನ್ನೋದು ನಿಮ್ಮ ಒಂದು ಫಿಕ್ಸ್ ಆಗಬೇಕು ಮೆಂಟಲಿ, ಓಕೆನಾ? ಸೊ ಈ ನಿಟ್ಟಲ್ಲಿ ನೀವೇನ್ ಮಾಡ್ಕೊಂತ ಹೋಗಿ ಒಂದು ಪರ್ಸೆಂಟೇಜ್ ಅನ್ನ ಫಿಕ್ಸ್ ಮಾಡ್ಕೊಂತ ಹೋಗಿ. ಆ ಒಂದು ಈಗ 320 ಅಂಕಗಳಂತ ಫಿಕ್ಸ್ ಮಾಡ್ಕೊಂಡೆ. ಹಾಗಾದ್ರೆ ನಾನು 150 ಅಂಕಗಳಿಗೆ ಎಷ್ಟು ತೆಗಿಬೇಕು? 100 ಪ್ಲಸ್ ತೆಗಿಬೇಕಾ? ಓಕೆನಾ? ಇಲ್ಲಿ 150 ಅಂಕಗಳ ಪೇಪರ್ 2 ನಲ್ಲಿ ಎಷ್ಟು ತೆಗಿಬೇಕು ನಾನು? ಓಕೆನಾ? ಈ ತರ ಇದ್ರ 120, ಇದ್ರಲ್ಲೂ 120, ಇದ್ರಲ್ಲೂ ಕೂಡ ಒಂದು 80 90, ಈ ತರ ನಾವೇನ್ ಮಾಡ್ತಾ ಹೋಗ್ಬೇಕು, ಮೆಂಟಲಿ ನಾವು ಈ ಒಂದು ಇಷ್ಟು ಅಂಕಗಳನ್ನ ಗಳಿಸ್ಬೇಕಪ್ಪ ಈ ಒಂದು ಪೇಪರ್ ಅಲ್ಲಿ ಅಂತ ಮೆಂಟಲಿ ನಾವು ಈಗಲಿಂದ ಪ್ರಿಪೇರ್ ಆಗ್ಬೇಕಾಗುತ್ತೆ, ಓಕೆನಾ? ಆತರ ಪ್ರಿಪೇರ್ ಆಗಿ ಪ್ಲಾನ್ ಆಗಿ ಇತ್ತು ಅಂದ್ರೆ ನಾವು ಒಂದಿಷ್ಟು ಅಂಕಗಳನ್ನ ಗಳಿಸ್ಕೊಂಡು ಉತ್ತಮ ಹುದ್ದೆಯನ್ನ ಪಡೆಯೋದಕ್ಕೆ ಅಥವಾ ಹುದ್ದೆಯನ್ನ ಪಡ್ಕೊಂಡು ನಮ್ಮ ಒಂದು ಕನಸೇನಿದೆ ಅದನ್ನ ನನ್ಸು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಬ್ಲೈಂಡ್ ಆಗಿ ಓದಂಥದ್ದು, ಬ್ಲೈಂಡ್ ಆಗಿ ನನ್ಗೇನು ಗೊತ್ತಿಲ್ಲ ಅನ್ನೋದು ಬೇಡ. ಸೊ ಎಲ್ಲವೂ ಕೂಡ ನನ್ನ ಪ್ರಕಾರ ಮೇ ಬಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಾನು ಸೊ ಈ ರೀತಿಯಾಗಿ ನಿಮಗೆ ಒಂದಿಷ್ಟು ಮ್ಯಾಪ್ ಅನ್ನ ಕೊಡ್ತಾ ಇದ್ದೀನಿ, ಗ್ರಾಫ್ ಅನ್ನ ಕೊಡ್ತಾ ಇದ್ದೀನಿ, ಕ್ಯಾಲ್ಕುಲೇಷನ್ಸ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಇದು ನಿಮ್ಗೆ ಅನುಕೂಲ ಆಗ್ಬೇಕು. ಯಾಕೆಂದ್ರೆ ಬ್ಲೈಂಡ್ ಆಗಿ ಓದೋದು ಬೇಡ. ಎಷ್ಟು ಅಂಕಗಳಿಗೆ ನಿಮ್ಮ ಟಾರ್ಗೆಟ್ ಇರಬೇಕು, ಎಷ್ಟು ಅಂಕಗಳಿಗೆ ಟಾರ್ಗೆಟ್ ಫಿಕ್ಸ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿರ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇದನ್ನೆಲ್ಲವೂ ಕೂಡ ವರ್ಕೌಟ್ ಮಾಡಿ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ನನ್ನ ಪ್ರಕಾರವಾಗಿ ಈ ತರ ಪ್ಲಾನೆಡ್ ಆಗಿ ಓದಿದ್ರೆ 100% ನಿಮ್ಗೆ ಜಾಬ್ ಆಗುತ್ತೆ. ಸೊ ಹಾಗಾದ್ರೆ ಇಂಗ್ಲಿಷ್ ಅವ್ರಿಗೆ ಎಷ್ಟು ಓದ್ಬೇಕು ಸರ್, ಇಂಗ್ಲಿಷ್ ಅವ್ರಿಗೆ ಎಷ್ಟು ತೆಗಿಬೇಕು ಸರ್, ಸೋಷಿಯಲ್ ಸೈನ್ಸ್ ಹೇಳಿದ್ರಿ, ಸೈನ್ಸ್ ಅಂಡ್ ಮ್ಯಾಥ್ಸ್ ಹೇಳಿದ್ರಿ, ನಾವ್ ಎಷ್ಟು ತೆಗಿಬೇಕು ಸರ್? ನಿಮ್ದು ಅಷ್ಟೇ. ಸೊ 72 ಮೇಲೆ ಇರಬೇಕಾಗುತ್ತೆ, 72% ಮೇಲೆನೆ ಇರಬೇಕಾಗುತ್ತೆ ಇಂಗ್ಲಿಷ್ ಕೂಡ, ಓಕೆನಾ? ಸೊ ನೀವು ಕೂಡ ಫಿಕ್ಸ್ ಮಾಡ್ಕೊಳ್ಳಿ, 75 ಮೇಲೆನೆ ನಮ್ಮ ಟಾರ್ಗೆಟ್ ಇರಬೇಕು ಅಂತ. ಒಳ್ಳೊಳ್ಳೆ ಕಡೆ ಪ್ಲೇಸ್ಗಳು ನಿಮ್ಗೆ ಸಿಗುತ್ತೆ, ಓಕೆನಾ? ಸೊ ಇದು ಡಿಪೆಂಡ್ ಅಪಾನ್ ಎಷ್ಟು ಜನ ಅಪ್ಲಿಕೇಶನ್ಸ್ ಹಾಕಿದ್ರೆ, ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಪೋಸ್ಟ್ ಇದೆ ಅನ್ನೋದ್ರ ಮೇಲೆ ಕೂಡ ಆಧಾರ ಆಗಿರುತ್ತೆ, ನಿರ್ಧಾರ ಆಗಿರುತ್ತೆ, ಓಕೆನಾ? ಸೊ ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡು ನೀವು ಸ್ಟಡಿಯನ್ನ ಮಾಡ್ಕೊಂತ ಹೋಗಿ, ಈ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು, ಈಗ ಆಲ್ರೆಡಿ ನಿಮ್ಮ ಕೈಯಲ್ಲಿ TET ಅಂಕಗಳಿದೆ, ಡಿಗ್ರಿ ಅಂಕಗಳಿದೆ, D.Ed ಮತ್ತೆ B.Ed ಅಂಕಗಳಿದೆ. ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಅಂಕಗಳು ನಿಮಗೆ ಒಂದು ನಂಬರ್ ಸಿಗುತ್ತೆ, ಆ ನಂಬರ್ಗೆ, ಓಕೆನಾ? ಮೇ ಬಿ ಅದು ನಿಮ್ಗೆ ಒಂದು ಏನು 25 ಇರ್ಬೋದು, ಅಲ್ವಾ? 25 ಅಂಕಗಳು ನಿಮಗೆ ಸಿಗ್ಬೋದು ಅಥವಾ 28 ಸಿಗ್ಬೋದು. ಹಾಗಾದ್ರೆ ನೆಕ್ಸ್ಟ್ ಇನ್ನ ಉಳಿದಂತದ್ದನ್ನ ನಾವು ಟಾರ್ಗೆಟ್ ಮಾಡ್ಕೊಬೇಕು, ಎಷ್ಟು ತೆಗಿಬೇಕು ನನಗಾದ್ರೆ. ಸೊ ಈ ರೀತಿಯಾಗಿ ನೀವೇನ್ ಮಾಡ್ಕೊಂಡ್ರೆ ಪ್ಲಾನ್ ಅನ್ನ ಮಾಡ್ಕೋಬೇಕಾಗತ್ತೆ. ಓಕೆನಾ? ಅರ್ಥ ಆಯ್ತಲ್ಲ? Very very important. So ನನ್ನ ಪ್ರಕಾರ ಇದು PSTR ಮತ್ತು GPSTR ಎರಡೂ ಕೂಡ ನಿಮಗೆ ಸವಿಸ್ತಾರವಾಗಿ ಅತ್ಯಂತ ಸರಳವಾಗಿ ಕ್ಯಾಲ್ಕುಲೇಟ್ ಅನ್ನ ಮಾಡೋದು ಯಾವ ರೀತಿಯಾಗಿ ಅಂತ ಹೇಳ್ಕೊಟ್ಟಿದ್ದೇನೆ. ಈ ರೀತಿಯಾಗಿ ನೀವು ಮೆರಿಟ್ ಅನ್ನ ಲೆಕ್ಕ ಮಾಡಿಕೊಂಡು ಒಂದ್ ಕಡೆ ನೀವು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಿಕೊಂಡು ನಿಮ್ಮ ಕಣ್ಮುಂದೆ ಕಾಣೋ ತರ ಒಂದು ಪಿಕ್ಚರ್ ಅನ್ನ ಇಟ್ಕೊಳ್ಳಿ. ಸೊ ಪ್ರತಿನಿತ್ಯ ಅದ್ರ ಬಗ್ಗೆ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಂಡು ಓದೋದ್ರ ಬಗ್ಗೆ ಗಮನ ಕೊಡ್ತಾ ಹೋಗಿ. 100% ಮುಂಬರುವಂತಹ ಒಂದು ಹುದ್ದೆಗಳಲ್ಲಿ ಒಂದು ಹುದ್ದೆ ನಿಮ್ಮದಾಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ತುಂಬಾನೇ ಹೆಲ್ಪ್ ಆಗಿ ಅಂತ ಭಾವಿಸ್ತೀನಿ. ಹೆಲ್ಪ್ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರಾದ್ರೂ ಕೂಡ ನೀವು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, GPSTR, PSTR, HSTR ಗೆ ಜಾಯಿನ್ ಆಗಿದ್ರೆ ಅತ್ಯಂತ ಕಡಿಮೆ ಶುಲ್ಕ 1499ಗೆ ತರಗತಿಗಳು ಸಿಗ್ತಾ ಇದೆ. ಸೊ ನಿಮ್ಗೆ ಇನ್ಕ್ಲೂಡಿಂಗ್ GST 1550 ಆಗುತ್ತೆ. ಸೊ ಕೂಡಲೇ ಬೈ ಮಾಡ್ಕೊಳ್ಳಿ. ಎಲ್ಲಾ ಪೇಪರ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ, ಎಲ್ಲವೂ ಕೂಡ ಅಪ್ಲೋಡೆಡ್ ಆಗಿದೆ. ಸರಳವಾಗಿ ಸುಲಭವಾಗಿ ಅರ್ಥ ಮಾಡಿಸುವಂತ ಜವಾಬ್ದಾರಿ ನನ್ನದು. ಸೊ ನೀವು ಜಾಯಿನ್ ಆಗಿ ಅಂತ ಹೇಳ್ತಾ, ನೀವು ಜಾಯಿನ್ ಆಗಿ ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.